ನಮಸ್ತೆ Karnataka, digital book Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಪ್ರಪಂಚದಾದ್ಯಂತ ಜನರನ್ನ ಆಕರ್ಷಿಸುವ ಥೈಲ್ಯಾಂಡ್ ತನ್ನ ರಾಜಧಾನಿಯನ್ನ ಬ್ಯಾಂಕಾಕ್ಗೆ ಬದಲಾಯಿಸಬೇಕಾದ ಅನಿವಾರ್ಯತೆ ಬರುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಿದೆ. ಇದಕ್ಕೆ ಕಾರಣ ಜಾಗತಿಕ ಹವಾಮಾನ ಬದಲಾವಣೆಯಿಂದಾಗಿ ಹೆಚ್ಚುತ್ತಿರುವ ಸಮುದ್ರ ಮಟ್ಟದಿಂದಾಗಿ ಥೈಲ್ಯಾಂಡ್ ತನ್ನ ರಾಜಧಾನಿಯನ್ನ ಬ್ಯಾಂಕಾಕ್ಗೆ ವರ್ಗಾಯಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಈ ಶತಮಾನದ ಅಂತ್ಯದ ವೇಳೆಗೆ ಬ್ಯಾಂಕಾಕ್ನ ಕರಾವಳಿ ಪ್ರದೇಶಗಳು ಸಮುದ್ರದಲ್ಲಿ ಮುಳುಗುವ ಅಪಾಯ ಇದೆಯಂತ ವರದಿ ಹೇಳುತ್ತಾಗಿದೆ. ಹಾಗಾದ್ರೆ ಬನ್ನಿ, ಎರಡು ಸಾವಿರದ ಐವತ್ತು ವರ್ಷದವರೆಗೆ ಭಾರತದ ಯಾವೆಲ್ಲ ಬೃಹತ್ ನಗರಗಳು ಸಮುದ್ರ ಪಾಲಾಗಲಿವೆ ಅನ್ನೋದನ್ನೇ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಗ್ರಾಫಿಕ್ಸ್ ಎಐ ತಂತ್ರಜ್ಞಾನದ ಮೂಲಕ ತಿಳಿಸುವ ಪ್ರಯತ್ನವನ್ನ ಮಾಡ್ತೀವಿ. ಕರ್ನಾಟಕದ ಯಾವ ಕರಾವಳಿ ಪ್ರದೇಶ, ಯಾವ ಬೀಚ್ ನಿಮಗೆ ತುಂಬಾ ಇಷ್ಟ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಹೌದು ಗೆಳೆಯರೇ, ಪ್ರಪಂಚದಾದ್ಯಂತ ಜನರನ್ನ ಆಕರ್ಷಿಸುವ ಥೈಲ್ಯಾಂಡ್ ತನ್ನ ರಾಜಧಾನಿಯನ್ನ ಬ್ಯಾಂಕಾಕ್ಗೆ ಬದಲಾಯಿಸಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬರ್ತಾಗಿದೆ. ಇದಕ್ಕೆ ಕಾರಣ ಜಾಗತಿಕ ತಾಪಮಾನ. ಈ ಜಾಗತಿಕ ತಾಪಮಾನದಿಂದಾಗಿ ಸಮುದ್ರದ ಮಟ್ಟ ಏರಿಕೆಯಾಗ್ತಾಗಿದೆ. ಆದ್ರಿಂದ ಥೈಲ್ಯಾಂಡ್ನ ಕೆಲವೊಂದಿಷ್ಟು ಭಾಗಗಳು, ಕರಾವಳಿ ಪ್ರದೇಶಗಳು ನೀರು ಪಾಲು ಅಂದರೆ ಸಮುದ್ರ ಪಾಲಾಗುವ ಸಾಧ್ಯತೆ ಇದೆ ಅಂತ ವರದಿ ಹೇಳ್ತಾಗಿದೆ. ಈ ನಗರವು ಮಳೆಗಾಲದ ದಿನಗಳಲ್ಲಿ ಭಾರೀ ಪ್ರವಾಹವನ್ನ ಎದುರಿಸುವುದಕ್ಕೆ ಪ್ರಾರಂಭವಾಗ್ತಾಗಿದೆ. ಕಚೇರಿಯ ಸಿಬ್ಬಂದಿಯೊಬ್ಬರು ಹೇಳುವ ಪ್ರಕಾರ, ಬ್ಯಾಂಕಾಕ್ನ ಸಿಬ್ಬಂದಿಯೊಬ್ಬರು ಹೇಳೋ ಪ್ರಕಾರ ಒಂದು ಪಾಯಿಂಟ್ ಐದು ಡಿಗ್ರಿ ಸೆಲ್ಸಿಯಸ್ ತಾಪಮಾನವನ್ನ ಮೀರಿದೆ. ಆದ್ರಿಂದ ಇಂತಹ ಸನ್ನಿವೇಶ ಎದುರಾಗ್ತಾಗಿದೆ. ಬ್ಯಾಂಕಾಕ್ನಲ್ಲಿ ಅತಿಯಾದ ವಾಯು ಮಾಲಿನ್ಯದಿಂದಾಗಿ ಸಮುದ್ರದ ಮಟ್ಟ ಏರಿಕೆಯಾಗ್ತಾ ಇದೆ ಅಂತ ತಜ್ಞರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಇನ್ನು ಹವಾಮಾನ ಬದಲಾವಣೆಯಿಂದಾಗಿ ಎರಡು ಸಾವಿರದ ಐವತ್ತರ ವೇಳೆಗೆ ವಿಶ್ವದ ಅನೇಕ ನಗರಗಳು ಮುಳುಗಬಹುದು. ಅದರಲ್ಲಿ ಅಮೆರಿಕಾದ ಸವನ್ನ ಮತ್ತು ನ್ಯೂ ಓರ್ಲಿಯಾನ್ಸ್, ಗಿನಿಯಾದ ರಾಜಧಾನಿ ಜಾರ್ಜ್ ಟೌನ್, ಥೈಲ್ಯಾಂಡ್ನ ರಾಜಧಾನಿ ಬ್ಯಾಂಕಾಕ್, ಭಾರತದ ಕೋಲ್ಕತ್ತಾ ಮತ್ತು ಮುಂಬೈ, ವಿಯೆಟ್ನಾಂನ ಹೋ ಚಿ ಮಿನ್ ನಗರ, ಇಟಲಿಯ ವೆನಿಸ್ ನಗರ, ಇರಾನ್ನ ಬಾಸ್ರಾ, ನೆದರ್ಲ್ಯಾಂಡ್ನ ಆಮ್ಸ್ಟರ್ಡ್ಯಾಮ್ ಸೇರಿದಂತೆ ಅನೇಕ ನಗರಗಳು ಮುಳುಗಡೆಯಾಗುವ ಸಾಧ್ಯತೆ ಇದೆ ಅಂತ ವರದಿ ಹೇಳಿದೆ. ಹಾಗಾದ್ರೆ ಹವಾಮಾನ ಬದಲಾವಣೆಯಾಗ್ತಾ ಇರೋದಾದ್ರೂ ಯಾಕೆ? ಬಹಳಷ್ಟು ಇಂಗಾಲವು ನೆಲದೊಳಗೆ ವಿವಿಧ ರೂಪದಲ್ಲಿ ಇರುತ್ತೆ. ಈ ಕಾರ್ಬನ್ ಲಕ್ಷಾಂತರ ವರ್ಷಗಳಿಂದ ಭೂಮಿಯಲ್ಲೇ ಇದೆ. ಈ ಕಾರ್ಬನ್ ಪೆಟ್ರೋಲಿಯಂ, ಅನಿಲ ಮತ್ತು ಕಲ್ಲಿದ್ದಲಿನ ರೂಪದಲ್ಲಿ ಇದೆ. ಭೂಮಿಯಿಂದ ಹೊರಬಂದ ತಕ್ಷಣ ವಾತಾವರಣದಲ್ಲಿ ಶಾಖ ಹರಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಇದೇ ಇಂಗಾಲ. ಇದರಿಂದಾಗಿ ಧ್ರುವಗಳು, ಹಿಮ ನದಿಗಳು ಅಥವಾ ಮಂಜುಗಡ್ಡೆಗಳು ಕರೋದ ಕರಗೋದಕ್ಕೆ ಶುರು ಮಾಡುತ್ತೆ. ಭೂಮಿಯಲ್ಲಿ ಕಾರ್ಬನ್ ಇರುವವರೆಗೆ ಹಿಮನದಿಗಳು ಮತ್ತು ಧ್ರುವಗಳು ತಂಪಾಗಿರುತ್ತವೆ. ಅಲ್ಲದೆ ಅವು ಹೆಪ್ಪುಗಟ್ಟುತ್ತಾನೆ ಇರುತ್ತೆ. ಆದರೆ ಕಾರ್ಬನ್ ಹೊರಬಂದಾಗ, ಶಾಖ ಉತ್ಪತ್ತಿಯಾದಾಗ ಹಿಮನದಿಗಳು ಮತ್ತು ಧ್ರುವಗಳು ಅಂದರೆ ಮಂಜುಗಡ್ಡೆ ಪರ್ವತಗಳು ಕರಗೋದಕ್ಕೆ ಪ್ರಾರಂಭವಾಗೋದು. ಇದರಿಂದಾಗಿ ಭೂಪ್ರದೇಶವು ನೀರಿನಲ್ಲಿ ಆವೃತ್ತಿಯಾಗತ್ತೆ. ಇದರ ಪರಿಣಾಮದಿಂದಾಗಿ ಕರಾವಳಿ ಪ್ರದೇಶದಲ್ಲಿನ ನಗರಗಳು ಸಮುದ್ರದಲ್ಲಿ ಮುಳುಗುವ ಸಾಧ್ಯತೆಗಳು ಇರತ್ತೆ. ಭಾರತದಲ್ಲಿನ ಮಜೂಲಿ ದ್ವೀಪವು ಈಗ ಮುಳುಗುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾಗಿದೆ. ಅಟ್ಲಾಂಟಿಕಾದ ಅತ್ಯಂತ ಅಪಾಯಕಾರಿ ಹಿಮನದಿಯಲ್ಲಿ ಬೃಹತ್ ಹಿಮಬಂಡೆ ಐದು ವರ್ಷಗಳಲ್ಲಿ ಒಡೆಯಲಿದ್ದು, ಮುಂಬೈಗೆ ಪ್ರವಾಹದ ಭೀತಿ ಎದುರಾಗಲಿದೆ ಅಂತ ವರದಿ ಹೇಳಿದೆ. ಥ್ವೈಟ್ಸ್ ಗ್ಲೇಸಿಯರ್ನ ಭಾಗದಲ್ಲಿ ಭಾರೀ ಪ್ರಮಾಣದ ಬಿರುಕು ಪತ್ತೆಯಾಗಿದ್ದು, ವಿಜ್ಞಾನಿಗಳು ಅಪಾಯದ ಎಚ್ಚರಿಕೆಯನ್ನ ನೀಡಿದ್ದಾರೆ. ಅಂಟಾರ್ಟಿಕಾದ ಡೋಮ್ಸ್ ಡೇ ಗ್ಲೇಸಿಯರ್ ಮುಂಭಾಗದಲ್ಲಿ ಅಪಾಯಕಾರಿ ಬಿರುಕು ಇದೆ ಅಂತ ವಿಜ್ಞಾನಿಗಳು ಈಗಾಗಲೇ ಕಂಡುಹಿಡಿದಿದ್ದಾರೆ. ಇದು ಕೇವಲ ಐದು ವರ್ಷಗಳಲ್ಲಿ ಒಡೆಯಬಹುದು. ಇದಿಷ್ಟೇ ಅಲ್ಲದೆ ಬಿರುಕು ಉಂಟಾದ ಭಾಗವು ಅಮೆರಿಕಾದ ಫ್ಲೋರಿಡಾ ರಾಜ್ಯದಷ್ಟು ದೊಡ್ಡದಾಗಿದೆ. ಇದು ಒಂದೆರಡು ಪ್ರಪಂಚದ ಅನೇಕ ಭಾಗಗಳಲ್ಲಿ ದುರಂತ ಸಂಭವಿಸಬಹುದು. ಅತ್ಯಂತ ಅಪಾಯಕಾರಿ ಅಂಶ ಏನಂತಂದ್ರೆ, ಸಮುದ್ರ ಮಟ್ಟ ಏರಿಕೆಯಿಂದಾಗಿ ಮುಂಬೈ ನಗರದ ಕರಾವಳಿ ಪ್ರದೇಶಗಳು ಮುಳುಗುವ ಅಪಾಯ ಹೆಚ್ಚಿದೆ ಅಂತ ವರದಿ ಹೇಳಿದೆ. ಇನ್ನು ಅಂಟಾರ್ಟಿಕಾದ ಡೋಮ್ಸ್ ಡೇ ಗ್ಲೇಸಿಯರ್ ಮುಂಭಾಗದಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಇದನ್ನ ಈಗಾಗಲೇ ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಈ ಬೃಹತ್ ಗಾತ್ರದ ಮಂಜುಗಡ್ಡೆ ತುಂಡಾಗಿ ಬೀಳುವುದರಿಂದ ವಿಶ್ವದ ಸಮುದ್ರ ಮಟ್ಟವು ಸುಮಾರು ನಾಲ್ಕು ಪ್ರತಿಶತದಷ್ಟು ಏರಬಹುದು ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಈ ಒಂದು ವರದಿ ಬಿಡುಗಡೆಯಾಗಿ ಹೊಸ ಮಾಹಿತಿಯ ಪ್ರಕಾರ ಟಿಇಐಎಸ್ ಹಿಮನದಿಯನ್ನ ಉಳಿಸಿಕೊಳ್ಳಲು ಪೆನ್ನಿಂಗ್ ಪಾಯಿಂಟ್ ಆಗಿ ಕಾರ್ಯನಿರ್ವಹಿಸಲಾಗ್ತಾ ಇದೆ. ಸದ್ಯ ಇದರಲ್ಲಿ ಉಂಟಾಗಿರುವ ಬಿರುಕನ್ನ ಅಭಿವೃದ್ಧಿಪಡಿಸುವತ್ತ ಚಿಂತನೆ ನಡೆಸಲಾಗ್ತಾಗಿದೆ. ಇನ್ನು ಕಡಿಮೆ ಸಮಯದಲ್ಲಿ ಜಾಗತಿಕ ಸಮುದ್ರ ಮಟ್ಟವು ಸುಮಾರು ಐದು ಪ್ರತಿಶತದಷ್ಟು ಏರಿಕೆಯಾಗಬಹುದು. ಇದು ತುಂಬಾ ಅಪಾಯಕಾರಿ ಅಂತ ಪ್ರೊಫೆಸರ್ ಡೇಮ್ಸ್ ಅನ್ನುವಂತಹ ವಿಜ್ಞಾನಿಗಳು ಹೇಳಿದ್ದಾರೆ. ಬೃಹತ್ ಮಂಜುಗಡ್ಡೆಯು ಇಬ್ಬಾಗ ರೀತಿಯಲ್ಲಿ ಒಡೆಯುತ್ತೆ. ಮಂಜುಗಡ್ಡೆ ಇತರೆ ಭಾಗಗಳು ಮುರಿಯುತ್ತವೆ ಮತ್ತು ಅಂತಿಮವಾಗಿ ಐದು ವರ್ಷಗಳಲ್ಲಿ ಸಂಪೂರ್ಣವಾಗಿ ಮಂಜುಗಡ್ಡೆಯು ಒಡೆಯಬಹುದು ಅಂತ ಅಂದಾಜು ಮಾಡಲಾಗಿದೆ. ಇದರಿಂದ ಸಮುದ್ರದಲ್ಲಿ ದೈತ್ಯಾಕಾರದ ಮಂಜುಗಡ್ಡೆಯೊಂದು ಹುಟ್ಟಿಕೊಳ್ಳುತ್ತೆ. ಇದು ಮುಂದೆ ಬಹಳ ಸುಲಭವಾಗಿ ಕರಗತ್ತೆ ಅಂತ ಹೇಳಿದ್ದಾರೆ. ಇನ್ನು ಒಂದು ವೇಳೆ ಅಂಟಾರ್ಟಿಕಾ ಖಂಡದಲ್ಲಿರುವ ಹಿಮ ಕರಗಿ ನೀರಾದರೆ ಇಡೀ ಭೂಮಿ ಸಮುದ್ರದ ಇಡೀ ಭೂಮಿ ಸಮುದ್ರದಿಂದ ಆವರಿಸಿಕೊಳ್ಳುತ್ತೆ. ಆದರೆ ಈಗಾಗಲೇ ಸಮುದ್ರದ ತೀರದಲ್ಲಿರುವ ನಗರಗಳು ಈ ಆತಂಕ ಎದುರಿಸ್ತಾ ಇದ್ದು, ಕೆಲ ನಗರಗಳಲ್ಲಿ ಸಮುದ್ರ ತೀರ ಈಗ ಆತಂಕಕ್ಕೆ ಕಾರಣವಾಗಿದೆ. ಕಡಲ್ಕೊರೆತಗಳು ಹೆಚ್ಚಾಗ್ತಾಗಿದೆ, ನಗರಗಳತ್ತ ಸಮುದ್ರ ಮುನ್ನುಗ್ತಾಗಿದೆ. ಆದರೆ ಚೀನಾದ ಅತ್ಯಂತ ದೊಡ್ಡ ನಗರಗಳು ಈಗ ಸಮುದ್ರದ ನೀರಿನಲ್ಲಿ ಮುಳುಗುವ ಆತಂಕದಲ್ಲಿ ಇವೆ. ಚೀನಾದ ಕೆಲವೊಂದಿಷ್ಟು ನಗರಗಳೂ ಕೂಡ ಮುಳುಗುವ ಭೀತಿಯನ್ನ ಎದುರಿಸ್ತಾ ಇದೆ ಅಂತ ವರದಿ ಹೇಳಿದೆ. ಚೀನಾದ ಪ್ರದೇಶದ ಶೇಕಡ ನಲವತ್ತೈದರಷ್ಟು ವರ್ಷಕ್ಕೆ ಮೂರು ಮಿಲಿಮೀಟರ್ಗಿಂತ ವೇಗವಾಗಿ ಮುಳುಗ್ತಾ ಇದೆ ಅಂತ ಅಧ್ಯಯನ ಕಂಡುಹಿಡಿದಿದೆ. ಆದರೆ ಶೇಕಡ ಹದಿನಾರರಷ್ಟು ಪ್ರದೇಶವು ವರ್ಷಕ್ಕೆ ಹತ್ತು ಮಿಲಿಮೀಟರ್ಗಿಂತ ಹೆಚ್ಚು ಪ್ರಮಾಣದಲ್ಲಿ ಮುಳುಗಡೆಯಾಗ್ತಾಗಿದೆ.
ಇನ್ನು ಮಿಲಿಮೀಟರ್ಗಿಂತಲೂ ಹೆಚ್ಚು ಜನಸಂಖ್ಯೆಯು ಹೊಂದಿರುವಂತಹ ಎಂಬತ್ತೆರಡು ಚೀನಿ ನಗರಗಳನ್ನು ಅಧ್ಯಯನ ಮಾಡಿದ್ದಾರೆ ವಿಜ್ಞಾನಿಗಳು. ಇದರಲ್ಲಿ ಎಲ್ಲಾ ನಗರಗಳು ಸಮುದ್ರ ಪಾಲಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಇನ್ನು ಪ್ರಸ್ತುತ ನೀರಿನ ಮಟ್ಟ ಏರಿಕೆಯ ಪ್ರಕಾರ ಮಂಗಳೂರು ಕಡಲ ತೀರದ ತಾಣ ಒಂದು ಪಾಯಿಂಟ್ ಎಂಟು ಏಳು ಅಡಿಯಷ್ಟು ನೀರಿನಲ್ಲಿ ಮುಳುಗಬಹುದು. ಮಂಗಳೂರು ಭಾರತದ ಏಳನೇ ಅತಿದೊಡ್ಡ ಕಂಟೈನರ್ ಬಂದರುಗಳಿರುವ ಪ್ರದೇಶವಾಗಿದೆ. ಅಲ್ಲದೆ ಇಲ್ಲಿ ಪ್ರಮುಖ ಕಾಫಿ ಮತ್ತು ಗೋಡಂಬಿ ರಫ್ತು ನಡೆಸಲಾಗತ್ತೆ. ಆದರೆ ಇದು ಶತಮಾನದೊಳಗೆ ಈ ನಗರವು ಕೂಡ ಅಪಾಯಕ್ಕೆ ಎದುರಾಗಿ ಸಮುದ್ರ ಪಾಲಾಗುವ ಸಾಧ್ಯತೆ ಇದೆ ಅಂತ ಹೇಳಲಾಗಿದೆ. ಇನ್ನು ಕೋಲ್ಕತ್ತಾ ಮುಂದಿನ ವರ್ಷ ಅಂದರೆ ಕೆಲವೇ ಕೆಲವು ವರ್ಷಗಳಲ್ಲಿ ಬಹುಶಃ ಎರಡು ಸಾವಿರದ ಮೂವತ್ತರ ವೇಳೆಗೆ ಮುಳುಗುವ ನಗರಗಳ ಪಟ್ಟಿಯಲ್ಲಿ ಅಗ್ರಸ್ಥಾನವನ್ನ ಕಂಡುಕೊಂಡಿದೆ. ಜಾಗತಿಕ ತಾಪಮಾನ ಏರಿಕೆಯ ಪ್ರಭಾವದಿಂದಾಗಿ ಆಂತರಿಕವಾಗಿ ಮುನ್ಸ್ ಆತಂಕಕಾರಿ ಮುನ್ಸೂಚನೆ ಉಂಟಾಗುತ್ತಿದೆ. ಇದರ ಪರಿಣಾಮವಾಗಿ ಕರಾವಳಿ ನಗರಗಳ ಮೇಲೆ ಪರಿಣಾಮ ಬೀರುವ ಸಮುದ್ರ ಮಟ್ಟವು ವಿಶ್ವಾದ್ಯಂತ ಹೆಚ್ಚಾಗ್ತಾಗಿದೆ. ಕೋಲ್ಕತ್ತಾದ ವಿಶಿಷ್ಟ ಪರಿಸ್ಥಿತಿಯು ನಗರದ ಮೇಲೆ ಹೊರೆಯ ಮಣ್ಣು ನೆಲೆಗೊಳ್ಳಲು ಕಾರಣವಾಗ್ತಾ ಇದೆ ಅಂತ ಭೂವಿಜ್ಞಾನಿಗಳು ವಿವರಿಸಿದ್ದಾರೆ. ಕೋಲ್ಕತ್ತಾವು ನೇರವಾಗಿ ಸಮುದ್ರದಲ್ಲಿ ನೆಲೆಗೊಂಡಿಲ್ಲವಾದರೂ ಅದರ ಎತ್ತರವು ಗಂಗಾ ನದಿಯ ನೀರಿನ ಮಟ್ಟಕ್ಕಿಂತ ಕೇವಲ ಅರ್ಧ ಮೀಟರ್ನಷ್ಟು ಇದೆ. ಪರಿಣಾಮ ಹಿಮನದಿಗಳ ಕರಗುವಿಕೆಯಿಂದಾಗಿ ಸಮುದ್ರ ಮಟ್ಟವು ಹೆಚ್ಚಾಗ್ತಾ ಇರೋದ್ರಿಂದಾಗಿ ಗಂಗಾ ನದಿಯ ನೀರಿನ ಮಟ್ಟವು ಅದೇ ರೀತಿಯಲ್ಲಿ ಮುಂದುವರಿಯುವ ನಿರೀಕ್ಷೆಯಿದೆ. ಇದು ಉಬ್ಬರವಿಳಿತದ ನೀರಿನಿಂದ ನಗರದ ಬೀದಿಗಳಲ್ಲಿ ದೈನಂದಿನ ಮುಳುಗುವಿಕೆ ಕಾರಣವಾಗ್ತಾ ಇದೆ ಅಂತ ಹೇಳಲಾಗಿದೆ. ಇನ್ನು ಕರ್ನಾಟಕದ ಉಡುಪಿ, ದಕ್ಷಿಣ ಕನ್ನಡ ಮತ್ತು ಮಹಾರಾಷ್ಟ್ರದ ಮುಂಬೈ, ಗುಜರಾತ್ನ ಕೆಲವೊಂದಿಷ್ಟು ಪ್ರದೇಶಗಳು ಮುಂದಿನ ದಿನಗಳಲ್ಲಿ ಅಂದರೆ ಎರಡು ಸಾವಿರದ ಮೂವತ್ತರ ವೇಳೆಗೆ ಸಮುದ್ರ ಪಾಲಾಗೋದು ಖಚಿತ ಅಂತ ವಿಜ್ಞಾನಿಗಳು ಹೇಳ್ತಾಗಿದ್ದಾರೆ. ಅದೇನೇ ಆಗಲಿ, ಮನುಷ್ಯ ಮಾಡ್ತಾ ಇರುವ ವಾಯು ಮಾಲಿನ್ಯದಿಂದಾಗಿ ಈಗ ನೆಲೆ ಕಳೆದುಕೊಳ್ತಾಗಿದ್ದಾನೆ. ಇದ್ರ ಬಗ್ಗೆ ನಿಮಗೇನನ್ನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.